ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋದಲ್ಲಿ ನಾನು ನಮ್ಮ ಮನೆಯ ತುಳಸಿ ಹಬ್ಬ ಹೇಗಾಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಮೊದಲಿಗೆ ಏಕಾದಶಿ ಬಗ್ಗೆ ನೋಡೋದಾದರೆ, ಸೊ ನವೆಂಬರ್ 1ನೇ ತಾರೀಕು ಏಕಾದಶಿ ಇತ್ತು. ಬಟ್ ಕೆಲವೊಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ ಕೂಡ ಇತ್ತು ನವೆಂಬರ್ 1 ಮತ್ತು 2ರಲ್ಲಿ. ನವೆಂಬರ್ 1ನೇ ತಾರೀಕು 9:11ರವರೆಗೂ ದಶಮಿ ಇತ್ತು. ಸೊ ನಂತರ ಏಕಾದಶಿ. ಸೊ ನವೆಂಬರ್ 2ನೇ ತಾರೀಕು 7:31ರವರೆಗೂ ಮಾರ್ನಿಂಗ್ ಏಕಾದಶಿ ಇತ್ತು, ನಂತರ ದ್ವಾದಶಿ. ಆ ಕಾರಣದಿಂದ ನಾವು ನಮ್ಮ ಮನೆಯಲ್ಲಿ ಏಕಾದಶಿಯನ್ನು ನವೆಂಬರ್ 1ನೇ ತಾರೀಕು ಅಂದರೆ ಶನಿವಾರ ಮಾಡಿದ್ವಿ. ಏಕಾದಶಿ ಅಂದರೆ ನಿಮಗೆ ಗೊತ್ತು, ಅವತ್ತಂದರೆ ನಮ್ಮ ಮನೇಲಿ ಅಡುಗೆನೂ ಇರಲ್ಲ, ಸಾಬುದಾನಿ ಅಷ್ಟೇ. ಜೊತೆಗೆ ಹಣ್ಣು, ಹಾಲು, ಖರ್ಜೂರ ಕೂಡ ನಡೆಯುತ್ತೆ. ಶನಿವಾರ ಏಕಾದಶಿ ಇದ್ದಿದ್ದರಿಂದ ನಾನು ಕೂಡ ಬೆಳಗ್ಗೆ ಬೇಗ ಎದ್ದು ರಂಗೋಲಿದು ಹಾಕ್ಕೊಂಡು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು, ಆಮೇಲೆ ನಾನು ಮತ್ತು ನಮ್ಮ ಮನೆಯವರು ನಮ್ಮ ಊರಲ್ಲಿ ಇರುವಂಥ ವಿಠ್ಠಲ ರುಕ್ಮಿಣಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕರಿಸಿ ತುಳಸಿಯನ್ನು ಅರ್ಪಣೆ ಮಾಡಿ ಬಂದ್ವಿ. ಸೊ ಹಾಗೆ ಅವ ಶನಿವಾರ ಆದ್ದರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಮತ್ತು ನಮ್ಮ ಗ್ರಾಮ ದೇವತೆ ಉಡ್ಚಮ್ಮ ದೇವಿ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಮರುದಿನ ತುಳಸಿ ಹಬ್ಬ, ತುಳಸಿ ಮದುವೆ. ಅವತ್ತು ಕೂಡ ನಮ್ಮ ಮನೆಯಲ್ಲಿ ಮಡಿ ಅಡುಗೆ. ಸೊ ಬೇಗ ಎದ್ದು ಮಡಿ ಅಡುಗೆ ಆಗಬೇಕು, ಅವತ್ತು ಹೋಳಿಗೆ ನೈವೇದ್ಯ ಆಗಬೇಕು. ಸೊ ಅದೇ ರೀತಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡು ಮಡಿ ಅಡುಗೆ ಕೂಡ ಮಾಡಿದೆ. ನನ್ನ ಅಡುಗೆ ಎಲ್ಲ ಮುಗಿಯುವಷ್ಟರಲ್ಲಿ ನಾನು ಮಾರ್ನಿಂಗ್ ಎಲ್ಲ ಪೂಜೆ ಸಾಮಗ್ರಿಗಳನ್ನು ಇಟ್ಟು ತಯಾರು ಮಾಡಿಕೊಟ್ಟು ಬಂದಿದ್ದೆ. ಅವ್ರ ಪೂಜೆ ಮುಗಿಯುವಷ್ಟರಲ್ಲಿ ನಂದು ಅಡುಗೆ ಎಲ್ಲ ಮುಗೀತು, ನೈವೇದ್ಯ ಕೂಡ ಮಾಡಿದ್ವಿ. ನಾವು ಪ್ರತಿ ಸಾರಿ ಸಂಜೆನೇ ಪೂಜೆ ಮಾಡ್ತೀವಿ, ಆದರೆ ಈ ಸಾರಿ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಇದ್ದಿದ್ದರಿಂದ ಬಿಡೋ ಹಾಗಿರಲಿಲ್ಲ. ಸೊ ನಮ್ಮ ಮನೆಯವ್ರು ಹೋಗಲೇಬೇಕಾಗಿತ್ತು. ಆದ್ದರಿಂದ ಪೂಜೆನ ಸ್ವಲ್ಪ ಬೇಗ ಮಾಡಿದ್ವಿ. ಪೂಜೆ ತುಂಬ ಚೆನ್ನಾಗಾಯಿತು. ಅದೇ ರೀತಿ ಅಮ್ಮನ ಮನೇಲಿ ಕೂಡ ತುಳಸಿ ಮದುವೆ ತುಂಬಾ ಚೆನ್ನಾಗಾಯ್ತಂತೆ. ಸೊ ಎಲ್ರಿಗೂ ನವೆಂಬರ್ 2ನೇ ತಾರೀಕು ತುಳಸಿ ಮದುವೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಯಾವಾಗ ಮಾಡಬೇಕು ಅನ್ನೋದೊಂದು ಡೌಟ್ ಇರುತ್ತೆ. ನವೆಂಬರ್ 2ನೇ ತಾರೀಕು ಯಾವುದೋ ಸಮಸ್ಯೆಗಳಿಂದ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋದಾದರೆ ಕಾರ್ತಿಕ ಸೋಮವಾರ ಆದ್ದರಿಂದ ನವೆಂಬರ್ 3ನೇ ತಾರೀಕು ಕೂಡ ನಾವು ಮಾಡ್ಬೋದು. ಸೊ ಇವತ್ತೇ ಅದು 3ನೇ ತಾರೀಕು ಕೂಡ ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋದಾದರೆ ಕಾರ್ತಿಕ ಮಾಸದ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು ಅಥವಾ ಶುಕ್ರವಾರ ಆಗಿರ್ಬೋದು, ಶುಭ ಸಮಯ ನೋಡ್ಕೊಳ್ಳಿ, ನೀವು ಈ ಪೂಜೆಗಳನ್ನ ಮಾಡ್ಬೋದು. ಜೊತೆಗೆ ಈ 5ನೇ ತಾರೀಕು ಏನು ಬಂದಿದೆಯಲ್ಲ ಹುಣ್ಣಿಮೆ, ಆ ಹುಣ್ಣಿಮೆಯಂದು ಕೂಡ ನೀವು ಈ ಪೂಜೆಯನ್ನು ಮಾಡ್ಬೋದು. ಒಟ್ಟಾರೆ ಈ ತುಳಸಿ ಮದುವೆನ ಕಾರ್ತಿಕ ಮಾಸದಲ್ಲೇ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ತುಳಸಿ ಗಿಡ ಮನೆಯ ಮುಂದೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶ ಮಾಡೋಕ್ಕಾಗಲ್ಲ ಅನ್ನೋದು ನಂಬಿಕೆ. ಪ್ರತಿದಿನ ತುಳಸಿಯನ್ನು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಯಾವುದೇ ಕಾರಣಕ್ಕೂ ತುಳಸಿ ದಳವನ್ನು ಹೆಣ್ಮಕ್ಳು ಕೀಳಲಿಕ್ಕೆ ಹೋಗಬಾರ್ದು. ತುಳಸಿ ಮಾತೆ ಎಲ್ರಿಗೂ ಒಳ್ಳೇದು ಮಾಡಲಿ. ಫೈನಲಿ ಹೀಗಿತ್ತು ನನ್ನ ತುಳಸಿ ಹಬ್ಬ. Thank you for watching.